ಪ್ರಜಾವಾಣಿ ಸಿನಿಮಾತಿಗೆ ಸ್ವಾಗತ. ನಾನು ಅಭಿಲಾಷ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಬ್ಯಾಡ್ ಮ್ಯಾನರ್ಸ್ನಲ್ಲಿ ಭರವಸೆ ಮೂಡಿಸಿದ ಜೂನಿಯರ್ ಅಂಬರೀಷ್. ಸ್ವಾತಿ ಮುತ್ತಿನ ಮಳೆಹನಿಯಲ್ಲಿ ರಮ್ಯಾ ರಾಜ್ ಜೋಡಿ. ಹೆಡ್ ಬುಷ್ನ ಜೈರಾಜ್ ಗಂಗಾ ಜುಗಲ್ಬಂದಿ. ನಟ ಅಭಿಷೇಕ್ ಅಂಬರೀಶ್ ಅವರ ಎರಡನೇ ಸಿನಿಮಾ ಬ್ಯಾಡ್ ಮ್ಯಾನರ್ಸ್ನ ಟೀಸರ್ ಬಿಡುಗಡೆಯಾಗಿದ್ದು, ಅಭಿಷೇಕ್ ಅವರಲ್ಲೇ ರೆಬಲ್ ಸ್ಟಾರ್ ಅನ್ನ ಅಭಿಮಾನಿಗಳು ಕಂಡುಕೊಂಡು ತುಂಬು ಸ್ವಾಗತವನ್ನ ಕೋರಿದ್ದಾರೆ. ಬಿಡುಗಡೆಯಾದ ಕೆಲವೇ ನಿಮಿಷಗಳಲ್ಲಿ ಲಕ್ಷಾಂತರ ಮಂದಿ ವೀಕ್ಷಿಸಿದ್ದಾರೆ.
ಅಭಿಷೇಕ್ ಅಂಬರೀಶ್ ಅವರ ಹುಟ್ಟುಹಬ್ಬದ ದಿನದಂದೇ ಅವರ ಎರಡನೇ ಸಿನಿಮಾ ಬ್ಯಾಡ್ ಮ್ಯಾನರ್ಸ್ ಚಿತ್ರದ ಟೀಸರ್ ರಿಲೀಸ್ ಆಗಿದೆ.
Bad manners teaser launch.
ಸ್ವಲ್ಪ ಎಲ್ಲ ಹಿಂದೆ ಬನ್ನಿ.
ಇದೊಂದು ಆಕ್ಷನ್ ಪ್ಯಾಕ್ಡ್ ಸಿನಿಮಾ ಆಗಿದ್ದು ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಅಭಿಮಾನಿಗಳಿಂದ ಸಖತ್ ರೆಸ್ಪಾನ್ಸ್ ಬಂದಿದೆ. ಹುಟ್ಟುಹಬ್ಬ ಹಿನ್ನೆಲೆ ಅಭಿಷೇಕ್ ಅಂಬರೀಶ್ ಮನೆಯಲ್ಲಿ ಸಡಗರ ಸಂಭ್ರಮ ಜೋರಾಗಿತ್ತು.
ಹ್ಯಾಪಿ ಬರ್ತ್ಡೇ ನಮ್ಮ ಯಂಗ್ ರೆಬಲ್ ಸ್ಟಾರ್ಗೆ. ದಯವಿಟ್ಟು ಮಧ್ಯ ಬನ್ನಿ.
ಟೇಬಲ್ ತಗೊಳ್ಳಿ.
ತಾಯಿ ಸುಮಲತಾ ಅಂಬರೀಶ್ ಕೇಕ್ ಕಟ್ ಮಾಡುವ ಮೂಲಕ ಮಗನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರು.
Rebel Abhishek sir, happy birthday to you. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಯಂಗ್ ರೆಬಲ್ ಸ್ಟಾರ್ಗೆ.
ಅವನ ಎರಡನೆಯ picture Bad Manners teaser release ಆಗ್ತಿರೋದು ತುಂಬ ತುಂಬ ನನಗೆ ಖುಷಿ ಕೊಡುವಂಥ ವಿಷಯ. ನನಗೂ ನಿಮ್ಮಷ್ಟೇ ಕುತೂಹಲ ಇದೆ, ಆ ಟೀಸರ್ ನೋಡಬೇಕು ಅನ್ನೋ ಆಸೆ ಇದೆ. ಅಭಿಮಾನಿಗಳು ಅದು ತುಂಬ ದಿನಗಳಿಂದ, ತುಂಬ ಒಂದೆರಡು ವರ್ಷಗಳಿಂದ ಕಾಯ್ತಾ ಇದ್ದಾರೆ ಈ ಒಂದು ಸಿನಿಮಾ ಬಿಡುಗಡೆ ಆಗಬೇಕು, ನೋಡಬೇಕು ಅನ್ನೋದು. ಅದೇ ನನ್ನ ಆಸೆನೂ. I wish the Bad Manners team all the best and ಅಭಿಗೆ ನನ್ನ ಆಶೀರ್ವಾದ, ಹುಟ್ಟುಹಬ್ಬದ ಶುಭಾಶಯಗಳು. ತುಂಬ ಚೆನ್ನಾಗಿದೆ. I think Abhi first picture ಬಂದು ಲವ್ ಸ್ಟೋರಿ ಆಗಿರಬೇಕು ಅಂತ ಅವ್ರ ತಂದೆ ಆಸೆ ಪಟ್ಟಿದ್ರು. ಆದರೆ ಅಭಿಗೆ ಯಾವತ್ತೂ ಒಂದು ಆ್ಯಕ್ಷನ್ ಹೀರೋ ಆಗೇ ಕಾಣಿಸ್ಕೋಬೇಕು ಅನ್ನೋ ಆಸೆ ಇತ್ತು. I think ಇದರ ಮೂಲಕ ಸೂರ್ಯ ಅವರು ಆ ಒಂದು ಡೈಮೆನ್ಷನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಟೀಸರಲ್ಲೇ ನಮಗೆ it's very exciting ಅಂತ ಅನಿಸುತ್ತೆ.
ಚಂದನವನದ ಮೋಹಕ ತಾರೆ ರಮ್ಯಾ ಅವರು ಆಪಲ್ ಬ್ಯಾಕ್ ಸ್ಟುಡಿಯೋಸ್ ಎನ್ನುವ ನಿರ್ಮಾಣ ಸಂಸ್ಥೆಯನ್ನ ಸ್ಥಾಪಿಸಿರೋದು ಗೊತ್ತೇ ಇದೆ. ಈಗ ಹೊಸ ಸುದ್ದಿ ಏನಂದ್ರೆ, ಆಪಲ್ ಬ್ಯಾಕ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ರಾಜ್ ಬಿ ಶೆಟ್ಟಿ ಜೊತೆ ಹೊಸ ಸಿನಿಮಾವನ್ನ ನಿರ್ಮಿಸುತ್ತಿದ್ದಾರೆ ರಮ್ಯಾ. ಸ್ವಾತಿ ಮುತ್ತಿನ ಮಳೆ ಹನಿಯೇ ಸಿನಿಮಾದ ಹೆಸರು.
ಸ್ವಾತಿ ಮುತ್ತಿನ ಮಳೆಹನಿಯೇ ಸಿನಿಮಾದಲ್ಲಿ ರಮ್ಯಾ ಮತ್ತು ರಾಜ್ ಬಿ ಶೆಟ್ಟಿ ಪ್ರಧಾನ ಪಾತ್ರದಲ್ಲಿದ್ದಾರೆ. ಈ ಕಥೆ ಬರೆದು ನಿರ್ದೇಶನ ಮಾಡ್ತಾ ಇರೋರು ಕೂಡ ರಾಜ್ ಬಿ ಶೆಟ್ಟಿ ಅವರೇ. ರಾಜ್ ಕಥೆ ಹೇಳಿದ ರೀತಿ ರಮ್ಯಾ ಅವರಿಗೆ ತುಂಬಾ ಇಷ್ಟ ಆಯ್ತಂತೆ. ಅದಕ್ಕಾಗಿ ಈ ಚಿತ್ರವನ್ನ Apple Box Studios Lighter Buddha film ಸಹಯೋಗದಲ್ಲಿ ನಿರ್ಮಿಸುತ್ತಿದೆ. ಸದ್ಯ ಶೀರ್ಷಿಕೆಯಷ್ಟೇ ಘೋಷಣೆಯಾಗಿದ್ದು ಹೆಚ್ಚಿನ ವಿವರಗಳು ಇನ್ನಷ್ಟೇ ಗೊತ್ತಾಗಬೇಕಿದೆ.
ಡಾಲಿ ಧನಂಜಯ್ ಅಭಿನಯದ ಹೆಡ್ ಬುಷ್ ಚಿತ್ರ ಅಕ್ಟೋಬರ್ ಇಪ್ಪತ್ತೊಂದರಂದು ಬಿಡುಗಡೆಗೆ ಸಿದ್ಧವಾಗಿದೆ. ಪ್ರಚಾರವು ಭರ್ಜರಿಯಾಗಿಯೇ ಸಾಗಿದೆ. ಇದು ಭೂಗತ ಜಗತ್ತಿನ ಕತೆ. ಸಿನಿಮಾದಲ್ಲಿ ಜಯರಾಜ್ ಪಾತ್ರದಲ್ಲಿ ಡಾಲಿ ಕಾಣಿಸಿಕೊಂಡಿದ್ದಾರೆ. ಗಂಗಾ ಎನ್ನುವ ಪಾತ್ರದಲ್ಲಿ ಲೂಸ್ ಮಾದ ಯೋಗಿ ಕಾಣಿಸಿಕೊಂಡಿದ್ದು, ಇವರಿಬ್ಬರ ಜುಗಲ್ಬಂದಿ ಹೇಗಿರುತ್ತೆ ಅನ್ನೋದಕ್ಕೆ ಈ ಪರಸ್ಪರ ಸಂದರ್ಶನವೇ ಸಾಕ್ಷಿ.
ನಾನು ಬಂದು ಕೇಳಿದಾಗ, ಬೀಯಿಂಗ್ ಎ ಸೂಪರ್ ಸ್ಟಾರ್, ಇಲ್ಲ ಜೊತೆಗೆ ಈ ಥರದೊಂದು ಪಾತ್ರ ಮಾಡ್ತೀನಿ ಅಂತ ಏನಾದ್ರೂ ಹಿಂಗೆ ನಿಂತಾಗ ಒಂದು ಒಂದು ಸ್ವಲ್ಪ ಎಪಿಸೋಡ್ಗಳಲ್ಲಾದರೂ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರಾಗಿ ನಿಲ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದೇನು ಯೋಚನೆ ಮಾಡ್ದಲೇ ಇಮಿಡಿಯೇಟಾಗಿ ಎಸ್ ಅಂತ ಯೋಗಿ ಹೇಳಿದ್ದು ನನಗೆ.
ಇಲ್ಲ, ಮೊದಲನಾಗ ಏನು ಗೊತ್ತಾ, ನನಗೇನು ಆ ಪಾತ್ರ ಇದೆಯಲ್ಲ ಭಾರಿ ನಾನು ಇಷ್ಟಪಡೋ ಅಂಥ ಒಂದು ಪಾತ್ರ. ಅಂದರೆ ನಾನು ಕೇಳ್ಕೊಂಡು ಬಂದಿರೋ ಅಂಥ ಒಂದು, ಅಂದರೆ ಜೈರಾಜು ಅವ್ರ ಜೊತೆ ನಡೆದಿರೋ ವಿಷಯಗಳೆಲ್ಲ ಕೇಳ್ಕೊಂಡು ಬಂದಿರೋದನ್ನ, ಬೆಂಗಳೂರಲ್ಲಿ ಹುಟ್ಟಿರೋದ್ರಿಂದ ರೌಡಿಸಮ್ ಅಂದರೆ ಫಸ್ಟ್ ಹೆಸರು ಬರೋದು ಅವ್ರದ್ದೇ. ಸೊ ಅಲ್ಲೆಲ್ಲ ಕೇಳ್ಕೊಂಡು ಬಂದಿದ್ನಲ್ಲ, ಅದು ಆ ಪಾತ್ರದಕ್ಕೆ ಎಷ್ಟು ತೂಕ ಇದೆ ಅನ್ನೋದು ನನಗೆ ಗೊತ್ತು. ಸೊ ಹಂಗಾಗಿ ಮಾಡಿದೆ. ಆ್ಯಂಡ್ ಇನ್ನೊಂದು ಎರಡನೇ ವಿಷಯ ಇನ್ನೊಂದು ಏನಂದರೆ, ನಾನು ಹೇಳ್ದಂಗೆ ಅವಲ್ಲ, ಮೊದಲನೇ ಸಲ ನಾವು ಮೀಟ್ ಮಾಡಿದಾಗ್ಲೇ ಒಂದು ಬಾಂಡ್ ಬೆಳೆದೋಯ್ತು. ಅಂದರೆ ಬಿಯಾಂಡ್ the limits ಅಂತ ಏನು ಅಂತೀವಲ್ಲ, ಆ ಥರದ್ದು ಒಂದು ಬಾಂಡ್ ಬೆಳೀತೆ. ನಾನು ಫ್ರೆಂಡ್ಸ್ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಮಾಡ್ಕೊತೀನಿ, ಅದು ಎಷ್ಟು ದೂರ ಬೆಳ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಆ ಥರದ್ರಲ್ಲಿ ಒಬ್ಬ ಫ್ರೆಂಡ್ ಅಂದರೆ ನನಗೆ ಇವಾಗ ಇರೋ ಒಂದಷ್ಟು ಒಂದು ಹತ್ತು ಹದಿನೈದು ಜನ ಲೆಕ್ಕ ಹಾಕಿದ್ರು ಸಿಗುವಂಥ ಒಂದಷ್ಟು ಕ್ಲೋಸ್ ಫ್ರೆಂಡ್ಸಲ್ಲಿ ನೀನು ಒಬ್ಬ. ಸೊ ಅದು ಮೊದಲನೇ ಮೀಟಿಂಗಲ್ಲೇ ಆಯಿತು. ಸೊ ಅದಾದಮೇಲೆ ಧನು ಮಾಡ್ತಿದ್ದಾನೆ ಆ್ಯಂಡ್ ಪ್ರೊಡ್ಯೂಸ್ ಮಾಡ್ತಾಯಿದ್ದಾನೆ, ಮಾಡೋಣ ಒಂದು ಸಿನಿಮಾ ಚೆನ್ನಾಗಿರುತ್ತೆ ಜೊತೆಗೆ ಸೇರಿದ್ರೆ ಅನ್ನೋದೊಂದಾಯಿತು. ಆ್ಯಂಡ್ ಕಾಸ್ಟಿಂಗ್ ಹಂಗೆ ಇತ್ತು. ಸಿನಿಮಾ ನೀನು ಯಾವ ಸ್ಕೇಲಲ್ಲಿ ಮಾಡ್ತೀಯ ಅಂತ ಗೊತ್ತಿತ್ತು, ಸಿನಿಮಾ ನೀನು ಎಷ್ಟು ಪ್ರೀತಿಸ್ತೀಯ ಅಂತ ನನಗೆ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಮಾಡಿದ್ದು ನಾನು ಅದು.
ಆದರೆ ನನಗೆ ಎಡ್ಬುಷ್ದು ಒಂದು ಮೆಮೊರಿ ಏನಿದೆ ಅಂದರೆ, ನಾನು ಸೆಟ್ಟಿಗೆ ಬರೋಕ್ಕಿಂತ ಮುಂಚೆ ಯೋಗಿ ಸೆಟ್ಟಲ್ಲಿ ಇರ್ತಾಯಿದ್ರು.
ಹೌದು
ಆಯಿತಾ, ನೀನು ಸೆಟ್ಟಲ್ಲೇ ಎಲ್ಲೋ ಇದೆಯಾ, ಬರ್ತಾಯಿದ್ದೀನಿ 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 ಅಂತ. ಅದಾದಮೇಲೆ ಎಷ್ಟೇ ಹೊತ್ತು ಅಂದರೆ ಕೆಲವೊಂದು ಸರಿ ಸುಮ್ಮನೆ ಕೂರ್ಬೇಕು. ಈಗ ದೊಡ್ಡ ದೊಡ್ಡ ಸಿನಿಮಾಗಳ ಸೆಟಪ್ಗಳಲ್ಲಿ ತುಂಬ ಕೆಲಸಗಳು ಅದು ಇದು ಇರುತ್ತೆ. ಕೆಲ ಎಷ್ಟೋ ದಿನ ಸುಮ್ಮನೆ ಕೂರಬೇಕಾಗಿತ್ತು ಸೆಟ್ಟಿಗೆ ಬಂದು.
ಹೌದು
ಅದನ್ನು ಮೀರಿ ನನಗೆ ಇನ್ನೊಂದು ನೆನಪಿರೋದು, ನೀನು ನನಗೆ ಬೈದಿದ್ದೆ, ಇನ್ನೊಂದು ಸರಿ ಯಾರು ಫ್ರೆಂಡು ಪ್ರೊಡ್ಯೂಸ್ ಮಾಡ್ತಾನೆ ಅಂದರೆ ನಾನು ಪಿಕ್ಚರ್ ಮಾಡಲ್ಲ, ನಾನು ಪಿಕ್ಚರ್ ಮಾಡಲ್ಲ, ನೀನು ರಾತ್ರಿ ಎಲ್ಲ ದುಡಿಸ್ತೀಯ ನೀನು ಅಂತ. ಆ ಒಂದು ಬೆಳಗ್ಗೆಯಿಂದ ಶುರು ಮಾಡಿ ನೆಕ್ಸ್ಟ್ ಡೇ ಸಂಜೆವರೆಗೂ ಕೆಲಸ ಮಾಡಿದ್ದೀವಿ.
ಹೌದು.
ಆ್ಯಂಡ್ ಆ ಇಡೀ ಪ್ರೋಸೆಸ್ ಎಂಜಾಯ್ ಮಾಡಿದ್ದೀವಿ. ನಾನು ತುಂಬ ಕಡೆ ಹೇಳ್ತಾ ಇರ್ತೀನಿ, ನನಗೆ ಯೋಗಿ ಅಂದರೆ ಎಂಥ ಒಳ್ಳೆ ನ್ಯಾಚುರಲ್ ಆ್ಯಕ್ಟ್ರಲ್ಲ ಅಂತ. ಅದು ಫ್ರಮ್ ಎಂಟರ್ಟೈನರಿಂದ ಹಿಡಿದು ಈ ಕಡೆ ಮಾಸ್ವರೆಗೂ.
ಚಂದನವನದ ಮತ್ತಷ್ಟು ಸುದ್ದಿಗಳನ್ನ ನೋಡೋಣ ಸಿನಿಬಿಟ್ಸ್ನಲ್ಲಿ.
ಕಸ್ತೂರ್ಬಾ ಗಾಂಧಿ ಜೀವನವನ್ನ ಆಧರಿಸಿ ಬರಗೂರು ರಾಮಚಂದ್ರಪ್ಪ ಅವರು ನಿರ್ದೇಶಿಸಿರುವ ತಾಯಿ ಕಸ್ತೂರ್ಬಾ ಗಾಂಧಿ ಸಿನಿಮಾ ಇದೀಗ ಲಾಸ್ ಏಂಜಲೀಸ್ನ ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ಸ್ಪರ್ಧಾ ವಿಭಾಗಕ್ಕೆ ಆಯ್ಕೆಯಾಗಿದೆ. ಇತ್ತೀಚೆಗೆ ಲಾಸ್ ಏಂಜಲೀಸ್ನ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿತ್ತು. ಹನ್ನೆರಡನೇ ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ಸ್ಪರ್ಧಾ ವಿಭಾಗಕ್ಕೂ ಈ ಚಿತ್ರ ಆಯ್ಕೆಯಾಗಿತ್ತು. ಅಮೆರಿಕದ ಡಲ್ಲಾಸ್ ಚಿತ್ರೋತ್ಸವದಲ್ಲಿ ಈ ಚಿತ್ರಕ್ಕೆ ಅತ್ಯುತ್ತಮ ಸಂಕಲನಕ್ಕಾಗಿ ಪ್ರಶಸ್ತಿ ಲಭಿಸಿತ್ತು. ಬರಗೂರ ಅವರು ಬರೆದ ಕಸ್ತೂರ್ಬಾ ವರ್ಸಸ್ ಗಾಂಧಿ ಕಾದಂಬರಿಯನ್ನ ಈ ಚಿತ್ರ ಆಧರಿಸಿದೆ. ಕಸ್ತೂರ್ಬಾ ಪಾತ್ರದಲ್ಲಿ ನಟಿ ಹರಿಪ್ರಿಯಾ ಹಾಗೂ ಗಾಂಧಿ ಪಾತ್ರದಲ್ಲಿ ಬಹುಭಾಷಾ ನಟ ಕಿಶೋರ್ ಅಭಿನಯಿಸಿದ್ದಾರೆ. ಪೃಥ್ವಿ ಅಂಬರ್ ಹಾಗೂ ಮಿಲನಾ ನಾಗರಾಜ್ ನಟಿಸಿರುವ ಫಾರ್ ರಿಜಿಸ್ಟ್ರೇಷನ್ ಚಿತ್ರೀಕರಣ ಬಹುತೇಕ ಮುಕ್ತಾಯವಾಗಿದೆ. ಒಂದು ಹಾಡಿನ ಚಿತ್ರೀಕರಣ ಬಾಕಿ ಇದೆ. ಉಳಿದ ದೃಶ್ಯಗಳ ಡಬ್ಬಿಂಗ್ ನಡೀತಾ ಇದೆ. ಚಿತ್ರದಲ್ಲಿ ಆರು ಹಾಡುಗಳಿವೆ. ಹಾಡುಗಳನ್ನ ಜೇಂಕಾರ್ ಮ್ಯೂಸಿಕ್ ಸಂಸ್ಥೆ ಭಾರೀ ಮೊತ್ತಕ್ಕೆ ಖರೀದಿಸಿದೆಯಂತೆ. ನವೀನ್ ದ್ವಾರಕನಾಥ್ ಈ ಚಿತ್ರದ ನಿರ್ದೇಶಕರು. ಆರ್ ಕೆ ಹರೀಶ್ ಅವರ ಸಂಗೀತವಿದೆ. ರವಿಶಂಕರ್, ಬಾಬು ಹಿರಣ್ಣಯ್ಯ, ಸ್ವಾತಿ, ಸುಧಾ ಬೆಳವಾಡಿ, ತಬಲಾ ನಾಣಿ, ರಮೇಶ್ ಭಟ್, ಸಿಹಿಕಹಿ ಚಂದ್ರು ಮೊದಲಾದವರು ಈ ಚಿತ್ರದ ತಾರಾಬಣದಲ್ಲಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅವರು ನಾಯಕನಾಗಿ ನಟಿಸಿರುವ ದಿಲ್ ಪಸಂದ್ ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಯಾಗಿದೆ. ನವೆಂಬರ್ ಹನ್ನೊಂದಕ್ಕೆ ಚಿತ್ರಮಂದಿರಕ್ಕೆ ಚಿತ್ರ ಪ್ರವೇಶಿಸಲಿದೆಯಂತೆ. ಶಿವತೇಜಸ್ ಈ ಚಿತ್ರದ ನಿರ್ದೇಶಕ. ಐಶು ಹೆಸರಿನ ತುಂಬಾ ಭಾವುಕ ಹುಡುಗಿಯ ಪಾತ್ರದಲ್ಲಿ ನಾಯಕಿ ನಿಶ್ವಿಕಾ ನಾಯ್ಡು ಇದ್ದಾರೆ. ಪೂರ್ಣ ಪ್ರಮಾಣದ ಪ್ರೇಮ ಕಥೆಯಲ್ಲಿ ನಿಶ್ವಿಕಾ ಇದೇ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದಾರಂತೆ. ಮೇಘಾ ಶೆಟ್ಟಿ ಈ ಚಿತ್ರದ ಇನ್ನೊಬ್ಬ ನಾಯಕಿ. ಒಟ್ನಲ್ಲಿ ಹೇಗಿರಲಿದೆ ದಿಲ್ ಪಸಂದ್ ಅನ್ನೋದಕ್ಕೆ ನವೆಂಬರ್ವರೆಗೆ ಕಾಯಬೇಕು. ಇವಿಷ್ಟು ಸ್ಯಾಂಡಲ್ವುಡ್ನ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲೂ ನಮ್ಮನ್ನ ಫಾಲೋ ಮಾಡಿ.